ನಮಸ್ಕಾರ. ಅಮೆರಿಕದ ರಾಜಕೀಯದಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ನಿಮಗೂ ಅನಿಸಿರಬಹುದು ಅಲ್ವಾ? ಹಾಗಾದ್ರೆ ಈ ಪರಿಸ್ಥಿತಿ ಭಾರತದ ಭವಿಷ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು? ಬನ್ನಿ, ಇವತ್ತು ಖ್ಯಾತ ಅರ್ಥಶಾಸ್ತ್ರಜ್ಞ ಪ್ರೊಫೆಸರ್ ಜೆಫ್ರಿ ಸ್ಯಾಕ್ಸ್ ರವರ ಒಂದು ಇಂಟ್ರೆಸ್ಟಿಂಗ್ ವಿಶ್ಲೇಷಣೆಯನ್ನ ನೋಡೋಣ. ಅವರ ಮಾತುಗಳು ಜಾಗತಿಕ ರಾಜಕೀಯದ ಬಗ್ಗೆ ನಮ್ಮ ಯೋಚನಾ ಲಹರಿಯನ್ನೇ ಬದಲಾಯಿಸಬಹುದು. ಸೊ ಪ್ರೊಫೆಸರ್ ಸ್ಯಾಕ್ಸ್ರವರ ಮಾತುಗಳನ್ನು ಕೇಳಿದ್ರೆ ಒಂದು ಮೂಲಭೂತ ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತೆ. ಇಷ್ಟೆಲ್ಲ ಅನಿಶ್ಚಿತತೆ ಇರೋವಾಗ ಅಮೆರಿಕ ನಿಜವಾಗಿಯೂ ನಂಬಿಕೆಗೆ ಅರ್ಹವಾದ ಪಾಲುದಾರನ? ಒಂದು ಸೂಪರ್ ಪವರ್ ಜೊತೆಗಿನ ಸ್ನೇಹ ಅಂದ್ರೆ ಹೇಗಿರ್ಬೇಕು? ಪ್ರೊಫೆಸರ್ ಸ್ಯಾಕ್ಸ್ ಅಮೆರಿಕದ ರಾಜಕೀಯದ ಬಗ್ಗೆ ತುಂಬಾನೇ ನೇರವಾಗಿ ಮಾತಾಡ್ತಾರೆ. ಅವರ ಪ್ರಕಾರ ಈ ಸ್ಲೈಡ್ನಲ್ಲಿರೋ ಮಾತು ಕೇವಲ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿದ್ದಲ್ಲ, ಇದು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿರುವ ಒಂದು ರಾಜಕೀಯ ವ್ಯವಸ್ಥೆಯ ಲಕ್ಷಣವಷ್ಟೇ. ಸರಿ, ಈ ವಿಶ್ಲೇಷಣೆಯಲ್ಲಿ ನಾವು ಏನೇನ್ ನೋಡ್ತೀವಿ ಅಂದ್ರೆ, ಮೊದಲು ಅಮೆರಿಕದ ಅಸ್ಥಿರತೆ, ಆಮೇಲೆ ಅಲ್ಲಿನ ಡೀಪ್ ಸ್ಟೇಟ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಆ ನಂತರ ಭಾರತಕ್ಕಿರೋ ಎಚ್ಚರಿಕೆ, ಮುಂದೆ ಇರೋ ಹೊಸ ದಾರಿ ಮತ್ತು ಕೊನೆಯದಾಗಿ ಇದು ಭಾರತಕ್ಕೆ ಒಂದು ದೊಡ್ಡ ಅವಕಾಶವೇ ಅನ್ನೋದರ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ಅಮೆರಿಕದ ಈಗಿನ ಅಸ್ಥಿರತೆ ಬಗ್ಗೆ ಮಾತಾಡೋಣ. ಸ್ಯಾಕ್ಸ್ ರವರ ಪ್ರಕಾರ ಈ ಸಮಸ್ಯೆ ನಾವು ಅಂದುಕೊಂಡಿರೋದಕ್ಕಿಂತ ತುಂಬಾನೇ ದೊಡ್ಡದು. ಇಲ್ಲಿ ಸ್ಯಾಕ್ಸ್ರವರ ಪ್ರಮುಖ ವಾದ ಏನು ಅಂದ್ರೆ, ಟ್ರಂಪ್ ಈ ಸಮಸ್ಯೆಯ ಮೂಲ ಕಾರಣ ಅಲ್ಲ, ಬದಲಿಗೆ ಅದರ ಒಂದು ಲಕ್ಷಣ ಅಷ್ಟೇ. ಅಮೆರಿಕದ ರಾಜಕೀಯ ವ್ಯವಸ್ಥೆಯಲ್ಲೇ ಆಳವಾದ ಬಿರುಕುಗಳಿವೆ. ಇದೇ ಕಾರಣಕ್ಕೆ ಅವರ ವಿದೇಶಾಂಗ ನೀತಿ ಇವತ್ತು ಹೀಗಿದ್ರೆ ನಾಳೆ ಹೇಗಿರುತ್ತೆ ಅಂತ ಯಾರೂ ಊಹಿಸಕ್ಕೆ ಆಗ್ತಿಲ್ಲ. ಈಗ ಒಂದು ಬಹಳ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಕಡೆ ಬರೋಣ. ಅದೇ ಡೀಪ್ ಸ್ಟೇಟ್. ಅಮೆರಿಕದ ವಿದೇಶಾಂಗ ನೀತಿಯನ್ನ ತೆರೆಮರೆಯಲ್ಲಿ ಯಾರು ನಿಯಂತ್ರಿಸ್ತಾರೆ ಅನ್ನೋದ್ರ ಬಗ್ಗೆ ಸ್ಯಾಕ್ಸ್ ಒಂದು ಆಳವಾದ ಒಳನೋಟವನ್ನ ಕೊಡ್ತಾರೆ. ಹಾಗಾದ್ರೆ ಈ ಡೀಪ್ ಸ್ಟೇಟ್ ಅಥವಾ ಭದ್ರತಾ ವ್ಯವಸ್ಥೆ ಅಂದ್ರೆ ನಿಖರವಾಗಿ ಏನು? ಸ್ಯಾಕ್ಸ್ರವರ ಪ್ರಕಾರ ಇದು ಮಿಲಿಟರಿ, ಗುಪ್ತಚರ ಸಂಸ್ಥೆಗಳು ಮತ್ತು ದೊಡ್ಡ ದೊಡ್ಡ ಶಸ್ತ್ರಾಸ್ತ್ರ ಕಂಪನಿಗಳ ಒಂದು ಪವರ್ಫುಲ್ ನೆಟ್ವರ್ಕ್. ಇದರ ವಿಶೇಷತೆ ಏನು ಅಂದ್ರೆ, ಇದು ಎಲೆಕ್ಟೆಡ್ ಗವರ್ನ್ಮೆಂಟ್ ಅಂದ್ರೆ ಚುನಾಯಿತ ಸರ್ಕಾರದ ಕಂಟ್ರೋಲ್ಗೂ ಮೀರಿದ್ದು. ಇದರದ್ದೇ ಆದ ವಿದೇಶಾಂಗ ನೀತಿಯ ಗುರಿಗಳಿರುತ್ತೆ. ನೋಡಿ, ಈ ಡೀಪ್ ಸ್ಟೇಟ್ ಬಗ್ಗೆ ಇರೋ ಚಿಂತೆ ಏನೂ ಹೊಸದಲ್ಲ. ಸ್ವತಃ ಅಮೆರಿಕದ ಮಾಜಿ ಅಧ್ಯಕ್ಷ ಐಸನ್ ಹೋವರ್ ಅಂದ್ರೆ ಸುಮಾರು ಅರವತ್ತು ವರ್ಷಗಳ ಹಿಂದೆಯೇ ಈ ಮಿಲಿಟರಿ ಕೈಗಾರಿಕಾ ಸಂಕೀರ್ಣದ ಅಪಾಯದ ಬಗ್ಗೆ ವಾರ್ನ್ ಮಾಡಿದ್ರು. ಈ ಭದ್ರತಾ ವ್ಯವಸ್ಥೆ ಎಷ್ಟು ಪವರ್ಫುಲ್ ಅಂತ ತಿಳ್ಕೋಬೇಕಾದ್ರೆ ಈ ಸಂಖ್ಯೆ ನೋಡಿ. ಪ್ರತಿ ವರ್ಷ ಸುಮಾರು ಒಂದು ಟ್ರಿಲಿಯನ್ ಡಾಲರ್ಗಳನ್ನ ಈ ವ್ಯವಸ್ಥೆ ಮೇಲೆ ಖರ್ಚು ಮಾಡಲಾಗತ್ತೆ. ಇದು ಅದರ ಗಾತ್ರ ಮತ್ತು ಪ್ರಭಾವ ಎಷ್ಟಿದೆ ಅಂತ ನಮ್ಗೆ ಸ್ಪಷ್ಟವಾಗಿ ತೋರಿಸುತ್ತೆ. ಪ್ರೆಸಿಡೆಂಟ್ಸ್ ಬದಲಾದ್ರೂ ಅಮೆರಿಕದ ಫಾರಿನ್ ಪಾಲಿಸಿ ಯಾಕಷ್ಟಾಗಿ ಚೇಂಜ್ ಆಗಲ್ಲ? ಇದಕ್ಕೆ ಸ್ಯಾಕ್ಸ್ ಯುಕ್ರೇನ್ ಮತ್ತು ವೆನೆಜುವೆಲಾದಂಥ ಉದಾಹರಣೆಗಳನ್ನ ಕೊಡ್ತಾರೆ. ಅವರ ಪ್ರಕಾರ ಇದೆಲ್ಲ ದಶಕಗಳಿಂದ ನಡೀತಾನೆ ಇರೋ ಡೀಪ್ ಸ್ಟೇಟ್ ಪ್ರಾಜೆಕ್ಟ್ಸ್ ಅಷ್ಟೇ ಹೊರತು ಕೇವಲ ಒಬ್ಬ ಅಧ್ಯಕ್ಷರ ತೀರ್ಮಾನಗಳಲ್ಲ. ಸರಿ, ಇದೆಲ್ಲ ಆಯಿತು. ಅಮೆರಿಕದ ಈ ಅಸ್ಥಿರತೆ ಮತ್ತು ಡೀಪ್ ಸ್ಟೇಟ್ನಿಂದ ಭಾರತಕ್ಕೆ ಆಗೋ ಪರಿಣಾಮ ಏನು? ಈಗ ನಾವು ಈ ವಿಷಯದ ಕಡೆಗೆ ಗಮನ ಕೊಡೋಣ. ಅಮೆರಿಕಾದ ಜೊತೆ ಫ್ರೆಂಡ್ಶಿಪ್ ಮಾಡೋದ್ರಲ್ಲಿರೋ ಅಪಾಯವನ್ನ ವಿವರಿಸೋಕೆ ಸ್ಯಾಕ್ಸ್ ಹೆನ್ರಿ ಕೆಸಿಂಜರ್ರ ಒಂದು ಬಹಳ ಫೇಮಸ್ ಮಾತನ್ನ ಹೇಳ್ತಾರೆ. ಅಮೆರಿಕಾದ ಶತ್ರುವಾಗಿರುವುದು ಡೇಂಜರಸ್, ಆದರೆ ಅದರ ಮಿತ್ರನಾಗಿರುವುದು ಅದಕ್ಕಿಂತ ಡೇಂಜರಸ್, ಮಾರಣಾಂತಿಕ. ಹಿಂದಿನ ಸ್ಲೈಡ್ನಲ್ಲಿನ ಕಿಸ್ಸಿಂಜರ್ ಅವರ ಮಾತು ಸುಮ್ಮನೆ ಹೇಳಿದ್ದಲ್ಲ. ಅದಕ್ಕೆ ಸ್ಯಾಕ್ಸ್ ಕೆಲವು ನೈಜ ಉದಾಹರಣೆಗಳನ್ನೇ ಕೊಡ್ತಾರೆ. ಪಾಕಿಸ್ತಾನದಲ್ಲಿ ಇಮ್ರಾನ್ ಖಾನ್ರನ್ನ ಅಧಿಕಾರದಿಂದ ಇಳಿಸಿದ್ದು, ವೆನೆಜುವೆಲಾ ಮತ್ತೆ ಹೈಟಿಯಲ್ಲಿ ನಡೆದ ಘಟನೆಗಳ ಮೂಲಕ ಆ ಅಪಾಯ ಎಷ್ಟರ ಮಟ್ಟಿಗೆ ನಿಜ ಅನ್ನೋದನ್ನ ಅವರು ವಿವರಿಸ್ತಾರೆ. ಇನ್ನು ಭಾರತದ ವಿಷಯಕ್ಕೆ ನೇರವಾಗಿ ಬಂದ್ರೆ, ಸ್ಯಾಕ್ಸ್ ಕ್ವಾಡ್ ಮೈತ್ರಿಕೂಟವನ್ನ ಪ್ರಶ್ನಿಸ್ತಾರೆ. ಇದು ಭಾರತ, ಜಪಾನ್, ಆಸ್ಟ್ರೇಲಿಯಾ ಮತ್ತು ಅಮೆರಿಕದ ಗುಂಪಾಗಿದ್ರು ಸ್ಯಾಕ್ಸ್ರವರ ದೃಷ್ಟಿಯಲ್ಲಿ ಇದು ಚೀನಾವನ್ನ ಕಂಟ್ರೋಲ್ ಮಾಡೋಕೆ ಅಮೆರಿಕ ಮಾಡಿರೋ ಒಂದು ಗೇಮ್, ಇದು ಭಾರತದ ನಿಜವಾದ ಹಿತಾಸಕ್ತಿಗಳನ್ನ ಕಾಪಾಡಲ್ಲ ಅಂತ ಅವರು ಹೇಳ್ತಾರೆ. ಇಲ್ಲಿ ಸ್ಯಾಕ್ಸ್ರವರ ಮುಖ್ಯವಾದ ಸಂದೇಶ ತುಂಬಾನೇ ಸ್ಪಷ್ಟವಾಗಿದೆ. ಭಾರತ ಅನ್ನೋದು ಒಂದು ದೊಡ್ಡ ಶಕ್ತಿ, ಒಂದು ಶ್ರೇಷ್ಠ ದೇಶ. ಅದು ಬೇರೊಂದು ದೇಶದ ತಂತ್ರಗಾರಿಕೆಯಲ್ಲಿ ಕೇವಲ ಒಂದು ಭಾಗವಾಗಬಾರ್ದು ಅನ್ನೋದು ಅವರ ದೃಢವಾದ ಅಭಿಪ್ರಾಯ. ಸಮಸ್ಯೆ ಮತ್ತು ಎಚ್ಚರಿಕೆಗಳ ಬಗ್ಗೆ ಮಾತಾಡಿದ್ದಾಯ್ತು. ಹಾಗಾದ್ರೆ ಇದಕ್ಕೆ ಪರಿಹಾರವೇನು? ಸ್ಯಾಕ್ಸ್ರವರು ಭಾರತಕ್ಕೆ ಒಂದು ಪರ್ಯಾಯ ದಾರಿಯನ್ನ ಸೂಚಿಸ್ತಾರೆ. ಈಗ ಆ ಕಡೆಗೆ ನೋಡೋಣ. ಹಾಗಾದ್ರೆ ಭಾರತ ಏನ್ ಮಾಡ್ಬೇಕು? ಸ್ಯಾಕ್ಸ್ ನಾಲ್ಕು ಹೆಜ್ಜೆಗಳನ್ನ ಹೇಳ್ತಾರೆ. ಮೊದಲನೇದು, ಅಮೆರಿಕನ್ ಗೇಮ್ ಆದ ಕ್ವಾಡ್ನಿಂದ ಹೊರಬರೋದು. ಎರಡನೇದು, ಜಗತ್ತಿನ ಅರ್ಧದಷ್ಟು ಜನಸಂಖ್ಯೆ ಇರೋ ಬ್ರಿಕ್ಸ್ ಸಂಘಟನೆಯನ್ನ ಇನ್ನಷ್ಟು ಬಲಪಡಿಸೋದು. ಮೂರನೇದು, ಚೀನಾ ಮತ್ತೆ ರಷ್ಯಾದ ಜೊತೆ ಸೇರಿ ಸಾಮಾನ್ಯ ಗುರಿಗಳನ್ನ ಸಾಧಿಸೋದು. ಮತ್ತು ಕೊನೆಯದಾಗಿ, ಬಹುಧ್ರುವೀಯ ಜಗತ್ತಿನಲ್ಲಿ ಭಾರತ ತನ್ನ ಲೀಡರ್ಶಿಪ್ ಪಾತ್ರವನ್ನ ವಹಿಸಿಕೊಳ್ಳೋದು. ಅವರ ಈ ಎಲ್ಲಾ ಸಲಹೆಗಳ ಹಿಂದಿರೋ ಮೂಲ ನಂಬಿಕೆ ಏನು ಅಂದ್ರೆ, ಭಾರತದ ಸಾಮರ್ಥ್ಯ ಕೇವಲ ಒಂದು ಮಿತ್ರ ರಾಷ್ಟ್ರವಾಗಿರೋದಕ್ಕಷ್ಟೇ ಸೀಮಿತವಾಗಿಲ್ಲ. ಬದಲಿಗೆ ಅದು ತಾನೇ ಸ್ವತಂತ್ರವಾಗಿ ಒಂದು ದೊಡ್ಡ ಗ್ಲೋಬಲ್ ಪವರ್ ಆಗಿ ಬೆಳೆಯೋ ಎಲ್ಲಾ ಕೆಪಾಸಿಟಿಯನ್ನ ಹೊಂದಿದೆ. ಸರಿ, ನಾವು ಈಗ ಈ ವಿಶ್ಲೇಷಣೆಯ ಕೊನೆ ಹಂತಕ್ಕೆ ಬಂದಿದ್ದೇವೆ. ಪ್ರಸ್ತುತ ಜಗತ್ತಿನಲ್ಲಿರೋ ಈ ಅಸ್ಥಿರತೆ ಭಾರತಕ್ಕೆ ಕೇವಲ ಒಂದು ಸವಾಲಲ್ಲ, ಇದೊಂದು ಯುನೀಕ್ ಅವಕಾಶ ಕೂಡ ಹೌದು. ಕೊನೆಯದಾಗಿ ಸ್ಯಾಕ್ಸ್ ಈ ಒಂದು ಮಾತಿನ ಮೂಲಕ ಭಾರತದ ಮುಂದಿರುವ ಅವಕಾಶವನ್ನ ಒತ್ತಿ ಹೇಳ್ತಾರೆ. ಇದು ಭಾರತದ ಕ್ಷಣ. ಇದು ನಿಜವಾಗಿಯೂ ಭಾರತದ ಅವಕಾಶವಾಗಿರಬಹುದು. ಅಂದ್ರೆ ಜಗತ್ತು ಒಂದು ದೊಡ್ಡ ಬದಲಾವಣೆ ಹಂತದಲ್ಲಿರುವಾಗ ಭಾರತ ತನ್ನ ಸ್ಥಾನವನ್ನ ಗಟ್ಟಿ ಮಾಡ್ಕೊಳ್ಳೋಕೆ ಇದಕ್ಕಿಂತ ಒಳ್ಳೆ ಟೈಮ್ ಇನ್ನೊಂದಿಲ್ಲ. ಸೊ ಈ ಇಡೀ ವಿಶ್ಲೇಷಣೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ಅಮೆರಿಕದ ಅಸ್ಥಿರತೆ, ಚೀನಾದ ಏಳಿಗೆ, ಹೀಗೆ ಬದಲಾಗ್ತಿರುವ ಜಾಗತಿಕ ಸಮೀಕರಣಗಳ ಮಧ್ಯೆ ಭಾರತ ತನ್ನ ಭವಿಷ್ಯವನ್ನ ಹೇಗೆ ರೂಪಿಸ್ಕೊಳ್ಳುತ್ತೆ ಅನ್ನೋದೇ ಈಗಿರೋ ಕುತೂಹಲ.